ಬೀದರ್ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಜಿಲ್ಲೆಯ ಒಂಬತ್ತು ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದ ಇಪ್ಪತ್ತು ಪ್ರಕರಣಗಳನ್ನು ಭೇದಿಸಿದ ಪೊಲೀಸರು ನಲವತ್ಮೂರು ಲಕ್ಷ ಮೌಲ್ಯದ ಸ್ವತ್ತು ವಶ, ಇಪ್ಪತ್ತೈದು ಆರೋಪಿಗಳ ಬಂಧನ. ಕಳ್ಳತನವಾಗಿದ್ದ ಬಂಗಾರ, ಬೆಳ್ಳಿ, ದ್ವಿಚಕ್ರ ವಾಹನಗಳು, ಜಾನುವಾರುಗಳು ಸೇರಿ ವಿವಿಧ ಸ್ವತ್ತು ಜಪ್ತಿ. ಎಪ್ಪತ್ತೈದು ಗ್ರಾಂ ಬಂಗಾರ, ಇಪ್ಪತ್ತೈದು ತೊಲಿ ಬೆಳ್ಳಿ, ಇಪ್ಪತ್ತೆಂಟು ಕುರಿಗಳು, ಅರವತ್ತೊಂಬತ್ತು ದ್ವಿಚಕ್ರ ವಾಹನಗಳು, ಏಳು ಕೆಜಿ ಶ್ರೀಗಂಧ ಜಪ್ತಿ. ಬಂಧಿತರಿಂದ ಒಟ್ಟು ನಲವತ್ಮೂರು ಲಕ್ಷದ ಎಂಬತ್ತೇಳು ಸಾವಿರದ ನೂರು ರೂಪಾಯಿ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡ ಪೊಲೀಸರು. ಹುಮ್ನಾಬಾದ್, ಬಸವಕಲ್ಯಾಣ, ಭಾಲ್ಕಿ, ಕಮಲನಗರ, ಔರಾದ್ ಸೇರಿ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ ಇಪ್ಪತ್ತು ಕಳ್ಳತನ ಪ್ರಕರಣಗಳು. ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮಾಹಿತಿ ನೀಡಿದರು. ಸುಪ್ರಭಾತ ನ್ಯೂಸ್, ಬೀದರ್.
ಒಂದು ಪಿಕ್ ಪಾಕೆಟಿಂಗ್ ಕೇಸ್ ಆಗಿದೆ ಬಾಲ್ಕಿಯಲ್ಲಿ. ಆಮೇಲೆ ಇನ್ನೊಂದು ಹೆಚ್ ಪಿ ಟಿ ಕೇಸಲ್ಲಿ ಮಿಕ್ಕಿದ್ದ ಒಂಬತ್ತು ಸಾವಿರ ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನಿಂದ ರಿಕವರಿ ಆಗಿದೆ. ಹಾಗೂ ಗೋಲ್ಡ್, ಬಂಗಾರ ಎಪ್ಪತ್ತೈದು ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದೇವೆ, amounting to five lakhs ninety five thousand. ಹಾಗೂ ಬೆಳ್ಳಿ ಇಪ್ಪತ್ತೈದು ತೊಲಿ ಬೆಳ್ಳಿ ಹಾಗೂ ಇಪ್ಪತ್ತೆಂಟು ಕುರಿಗಳು ಇಪ್ಪತ್ತೆಂಟು ಕುರಿಗಳು ಕಮಲ್ನಗರ ಪೊಲೀಸ್ ಸ್ಟೇಷನಲ್ಲಿ ಹಾಗೂ ನಮ್ಮ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ ಎರಡು ಅಗ್ರಿಕಲ್ಚರ್ ಫಾರ್ಮ್ ಫೀಲ್ಡ್ಸಿಂದ ಕಳುವಾಗಿರುವ ಅಂತ ಪಂಪ್ ಸೆಟ್ಗಳನ್ನು ನಾವು ರಿಕವರಿ ಮಾಡಿದ್ದೇವೆ. ಆ್ಯಂಡ್ ಒನ್ ಶ್ರೀಗಂಧದ ಮರ seven kgs around seven kgs piece partially recover ಆಗಿದೆ, ಇನ್ನೂ ರಿಕವರಿ ಆಗಬೇಕಿದೆ.
ಎಲ್ಲಿ ಸರ್, ಯಾವ ವ್ಯಾಪ್ತಿ ಸರ್ ಇದು?
ಆ, ಇದು ಬಾಲ್ಕಿ ಟೌನ್ ವ್ಯಾಪ್ತಿಗೆ ಬರುತ್ತದೆ. ಇದು ಒಂದು ಹೊಲದಿಂದ ಕಳುವು ಮಾಡಿಕೊಂಡು ಹೋಗಿರ್ತಾರೆ. ಅದರಲ್ಲಿ ಇಬ್ಬರು ಎಂ ಒ ಬಿಗಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಈಗಾಗಲೇ. ಅವರು ಸ್ವಲ್ಪ ಹಳೆಯ ಎಂ ಒ ಬಿಗಳು. ಇಷ್ಟು ವರ್ಷ ಅವರು ಆಕ್ಟಿವ್ ಇರಲಿಲ್ಲ, ಇತ್ತೀಚೆಗೆ ಆಕ್ಟಿವ್ ಆಗಿ ಕಳ್ಳತನ ಮಾಡಿಕೊಂಡು ರಿಸೀವರ್ಗೆ ಕೊಟ್ಟಿರ್ತಾರೆ. ರಿಸೀವರು ಇನ್ನೂ ಅಬ್ಸ್ಕಾಂಡಿಂಗ್ ಅಲ್ಲಿದ್ದಾನೆ ಆ ಸ್ಯಾಂಡಲ್ವುಡ್ ಕೇಸಲ್ಲಿ. ಸೊ ಪಾರ್ಷಿಯಲ್ ರಿಕವರಿ ಮಾತ್ರ ಆಗಿದೆ. ರಿಸೀವರ್ ಸಿಕ್ಕಿದ್ದಾಗ ಫುಲ್ ರಿಕವರಿ ಮಾಡ್ತೇವೆ ನಾವು. ಅಂಡ್ ಬೈಕ್ ಕಳ್ಳತನಗಳನ್ನು ನೋಡಿದ್ದೆ ನಾವು ನೋಡಿದ್ರೆ ಸುಮಾರು ಎಂಟು ಎಂ ಒ ಬಿಗಳು, ಅಂದ್ರೆ ಹ್ಯಾಬಿಚುವಲ್ ಆಗಿ ಪದೇ ಪದೇ ಬೈಕ್ಗಳನ್ನು ಕಳ್ಳತನ ಮಾಡುವ ಎಂ ಒ ಬಿಗಳು ನಮ್ಮ ಬಾಲ್ಕಿ ಲಿಮಿಟ್ಸ್ ಅಲ್ಲೇ ಇದ್ದಾರೆ. ಎಂಟು ಆರೋಪಿಗಳು. ಇವರದು ಮಾಡಸ್ ಏನಂದ್ರೆ ಫೇಕ್ ಕೀಸ್ ಯೂಸ್ ಮಾಡೋದು, ಡೂಪ್ಲಿಕೇಟ್ ಕೀಸ್ ಯೂಸ್ ಮಾಡೋದು ಹಾಗೂ ಸೈಡ್ ಲಾಕ್ ಅನ್ನ ಬ್ರೇಕ್ ಮಾಡೋದು. ಕಾಲ್ನಲ್ಲಿ ಸೈಡ್ ಲಾಕ್ ನ ಬ್ರೇಕ್ ಬ್ರೇಕ್ ಮಾಡಿಕೊಂಡು ಎಸ್ಪೆಷಲಿ ಸ್ಪ್ಲೆಂಡರ್ ವೆಹಿಕಲ್ಸ್ ಅನ್ನ ಕಳ್ಳತನ ಮಾಡ್ಕೊಳ್ತಾರೆ ಮಾಡ್ತಾರೆ ಇವರು. ಹಾಗೂ ಮಿಕ್ಕಿದ ಐದು ಆರೋಪಿಗಳು ಆ, ತೆಲಂಗಾಣ ಎಂ ಒ ಬಿಗಳಾಗಿರ್ತಾರೆ. ತೆಲಂಗಾಣ ಎಸ್ಪೆಷಲಿ ಜಹೀರಾಬಾದ್ ಹಾಗೂ ಕಾಮಾರೆಡ್ಡಲ್ಲಿ ಆ, ಬೇರೆ ಬೇರೆ ಕೇಸ್ಗಳು ಇನ್ವಾಲ್ವ್ ಆಗಿರ್ತಾರೆ. ಆ, ಇಲ್ಲಿವರೆಗೂ ಅವ್ರಿಗೂ ಯಾರಿಗೂ ಸಿಕ್ಕಿಲ್ಲ. ನಮ್ಮ ಬೀದರ್ ಪೊಲೀಸರಿಗೆ ಸಿಕ್ಕಿದ್ದಾರೆ ಅವ್ರು ಮೊದಲನೇ ಸತಿ.
ಜೈರಬಂದ ಇಬ್ಬರು ಸರ್.
ಜಹೀರಾಬಾದಿಂದ ಮೂರು ಜನರು, ಜಹೀರಾಬಾದಿಂದ ಮೂರು ಜನರು ಹಾಗೂ ಕಾಮರೆಡ್ಡಿಂದ ಇಬ್ಬರು. ಇವರನ್ನು ಕೂಡ ನಾವು ಜೆಸಿ ಕಳಿಸಿದ್ದೇವೆ.